ಹೇಳಿದ್ದೀನಿ,
ತಾಯಿ ನಮ್ಮವ್ವ ಎಲ್ಲ ಒಳ್ಳೇದು ಮಾಡುವ.
ಅದಕ್ಕೆಲ್ಲ ದಾರಿ ನೀನು ಮಾಡ್ಕೊಡ್ಬೇಕು ತಾಯಿ.
ನಿನ್ನ ಮಗ ಶುದ್ಧ ಇಲ್ಲ, ಶುದ್ಧ ಆಗಿರ್ಬೇಕು ನನ್ನ ಮನೇಲಿ. ನಾನಿರೋ ತನಕ ಶುದ್ಧವಾಗಿರೋರು ಮಾತ್ರ ನನ್ನ ಮನೆಗೆ ಬರ್ಬೇಕು.
ಅದಕ್ಕೆಲ್ಲ ದಾರಿ ನೀನು ತೋರಿಸ್ಬೇಕು ತಾಯಿ, ನೀನು ತೋರಿಸ್ಬೇಕು. ನಮ್ಮ ಕಷ್ಟ ಎಲ್ಲ ಒಡೆದು ಹೋಗ್ಸು.
ಈಗ ಅವ್ರ ಹುಡುಗಿ ಪತಿಗೆ ಯಾಕಮ್ಮ ಈ ಥರ ಹಿಂಸೆ? ಹ್ಞೂ, ಮನೇಲಿ.
ಹಿಂಸೆ ಅಲ್ಲ ಬಾಲ್ಕಿ,
ಹ್ಞೂ
ಹಿಂಸೆನಾದು ಮಾಡದೇ ಇರೋರ್ ಸಂಘ ಮಾಡಿ ಅವನು ಕರ್ಕೊಂಡಿರೋದದು.
ಹ್ಞೂ ಹ್ಞೂ
ಮಾಡದೇ ಇರೋರ್ನೆಲ್ಲ ಮಾಡ್ಕೊಂಡು ಕರೆದಿದ್ದವ್ರು ಕರೆದಿರೋದು.
ಹ್ಞೂ
ಅವ್ರ ತಾಯಿ ಮೇಲೆ ಇರೋದು ನಾಗದೇವತೆ.
ಹ್ಞೂ.
ಇಲ್ಲಿ ಕರ್ಕೊಂಬಂದು ದುಷ್ಟಶಕ್ತಿ ಅಂತ ಪರೀಕ್ಷೆ ಮಾಡ್ತಿದ್ದೀರಾ?
ಏನಮ್ಮ ಮಾಡೋದು ಗೊತ್ತು.
ಅವರ ತಾಯಿ ಮೇಲೆ ಯಾವ ದುಷ್ಟಶಕ್ತಿನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾಗಮ್ಮ ಇದ್ದಾಳೆ, ಅವ್ರನ್ನ ಶುದ್ಧವಾಗಿಡಿ. ಅವ್ರನ್ನ ಸಂಸಾರಿಕರ ಮನೇಲಿ ಇರಕೂಡ್ದು.
ಹ್ಞೂ
ಆ ನಾಗದೇವತೆನೇ ನಿಮ್ನ ಕಾಪಾಡೋದು.
ಹ್ಞೂ
ಆ ಯಮ್ಮನ ಮೇಲೆ ಯಾರು ದೂಷಿಸಕೂಡ್ದು. ಆ ಯಮ್ಮನ್ನ ಯಾರು ಅನ್ನೋದು ಆಡೋದು ಏನಾದ್ರೂ ಮಾಡಿದ್ರೆ ನೀವ್ ಹಿಂಗೆ ಸಾಯ್ಬೇಕು, ಹಿಂಗೆ ಅನ್ಭೋಗ್ಸ್ಬೇಕು. ಹಾ, ಆಯಮ್ಮ ನಾಗದೇವತೆ. ಅವಳು ಇರೋ ಜಾಗದಲ್ಲಿ ನೀವು ಸಂಸಾರಿಕರ ಮನೇಲಿ ಇರಿಸ್ಕೊಂಡು ಆ ಯಮ್ಮನ್ನ ಹೇಗ್ ಬೇಕಾಗ ಆಡಿಸ್ತಿರೋದು ನಿಮ್ಮ ತಪ್ಪು.
ಈಗ ಒಪ್ಪ ನಾಗೇಶ್ ಅವ್ರಿಗೆ ಏನಮ್ಮ ಮಾಡೋದು?
ಇದ್ದಾಳಲ್ಲ ಒಂದು ಮೋಹಿನಿ, 6-7 ವರ್ಷ ಆಯ್ತು ಅವಳೇ ಬಂದು ನಿನ್ನ ಮಗನ ಕಾಡ್ಸಿರೋದು.
ಹಾಂ ಹಾಂ ಹ್ಞೂ.
ಇವತ್ತಿಂದಲ್ಲ ಅದು.
ಅಲ್ಲ, ನಾ ಇವ್ರ ತಮ್ಮನಿಗೆ ಏನಮ್ಮ ಮಾಡೋದು ಹುಡುಗಿ?
ಬಲಿ ಬಲಿ ಆಗ್ಬೇಕು ನನಗೆ. ಅಲ್ಲಿವರೆಗೂ ಇದೆಲ್ಲ ಸರಿ ಹೋಗೋದಿಲ್ಲ.
ಹಾಂ
ಎಷ್ಟು ದೇವಸ್ಥಾನ ಸುತ್ತಿದ್ರು ಅಷ್ಟೇ, ನನ್ನನ್ನ ಪೂಜಿಸ್ಬೇಕು ಮೊದ್ಲು.
ಹಾಂ ಹಾಂ
ಆಮೇಲೆ ನೀವು ಅಲ್ಲಿ ಬಂದ್ ವಾಮಾಚಾರ, ಇಲ್ಲಿ ಮಾಟ ಮಂತ್ರ, ಇನ್ನೊಂದೆಲ್ಲ ಅಲ್ಲ.
ಹಾಂ ಹಾಂ.
ನನ್ನನ್ನೇ ಮನೇಲಿ ಮಡಿಕೊಂಡು ಊರೆಲ್ಲ ಸುತ್ತುತ್ತೀರಲ್ಲ ಬಾಲ್ಕಿ, ನನ್ನನ್ನೇ ಮನೇಲಿ ಮಡಿಕೊಂಡು ಊರೆಲ್ಲ ಬರ್ತಿರಲ್ಲ.
ನನಗೇನೋ ನಂಬಿಕೆ ಐತೆ ಕಣಮ್ಮ.
ಇವತ್ ನನ್ನ ಬಡಿನೇ ಬಂದ್ ನನ್ನನ್ನೇ ಕರೆದ್ರಿ.
ಹ್ಞೂ, ನನ್ಗೆ ನಂಬಿಕೆ ಐತಮ್ಮ, ನನಗೆ ನಂಬಿಕೆ ಐತೆ.
ನನಗೆ ಕೋಪ ಬರ್ಸ್ಬಾರ್ದು, ನನಗಾಗೋದಿಲ್ಲ.
ಆಯ್ತಮ್ಮ. ಹ್ಞೂ
ನನಗೆ ಮಾತಾಡಿದ್ದನ್ನೇ ಹೇಳಿದ್ರೆ ನಾನು ತಡ್ಕೊಳ್ಳೋದಿಲ್ಲ. ಎಷ್ಟೋ ಸಲ ಮೈ ಮೇಲೆ ಬಂದು ಹೋಗಿದ್ದೀನಿ. ಆದ್ರೂ ಆ ಬಾಲ್ಕ ಚೇಷ್ಟೆಗಳನ್ನ ಮಾಡ್ತಾನೆ. ಅವನ್ ಚೇಷ್ಟೆ ನನಗೆ ಇಡ್ಸೋದಿಲ್ಲ.
ಹ್ಞೂ.
ನನ್ನ ಮಗಳ ಮೇಲೆ ನಾನು ಪ್ರತಿಷ್ಠಾಪನೆ ಆಗಿದ್ದೀನಿ. ನನ್ನ ಮಗಳನ್ನ ನೀವು ಎಷ್ಟು ಶುದ್ಧವಾಗಿ ಇಟ್ಟಿರ್ತೀರಾ, ಎಷ್ಟು ಶುದ್ಧವಾಗಿ ಮಾತಾಡಿಸ್ತೀರಾ, ನಿನ್ನ ಮನೆ ಅಷ್ಟು ಬೆಳಗುತ್ತೆ. ನಿನ್ನ ಮನೆಯಲ್ಲಿ ನನ್ನ ಪತಿನ ಇರಿಸ್ಕೊಂಡು ಊರೆಲ್ಲ ದೇವ್ರು ಸುತ್ತುತ್ತಿದ್ಯಾ ಬಾಲ್ಕಿ? ಫಸ್ಟ್ ಮರಿ ಹೊಡಿ ನೀನು, ದೇವ್ರ ಮಾಡು. ನಿನ್ನ ಮಗನಿಗೆ ಬಂದಿರೋದು ಹುಚ್ಚು ಬೇಕು, ಅದು ಬಿಟ್ಟು ಯಾವ ದುಷ್ಟಶಕ್ತಿನೂ ಇಲ್ಲ ನಿನ್ನ ಮನೇಲಿ.
ಇವಾಗ ಅದು ಕಳ್ಕೊಳ್ತೀಯ ತಾಯಿ ಅವಳು ಮಾಡ್ಕೊಡ್ತೀವಿ.
ನನಗ್ ಮರಿ ಹೊಡಿಬೇಕು, ಅದು ಸ್ವಲ್ಪ ಅಲ್ಲ, ನಾನು ತೃಪ್ತಿ ಪಡೋ ತರ ದೇವ್ರು ಮಾಡ್ಬೇಕು.
ಹ್ಞೂ,
ಆಮೇಲೆ ಮುಕ್ಕಿದ್ದು. ಈಗ್ಲೇ ಎಲ್ಲ ಹೇಳಿದ್ರೆ ನೀವು ದೇವ್ರು ಮಾಡ್ತೀರಂತ ನಾನು ಹೇಗ್ ನಂಬೋದು?
ಏನ್ ನಿನ್ನ ಹೆಸ್ರು ಹೇಳಿದ್ರೆ ತಾನೇ ನಿನ್ನ ಹೆಸ್ರು ಹೇಳಿ ಮಾಡ್ತೀವಿ.
ನಾನು ಚಾಮುಂಡೇಶ್ವರಿ, ಗೊತ್ತಿಲ್ವಾ ನಿನಗೆ? ನನ್ನನ್ನೇ ಪ್ರಶ್ನೆ ಮಾಡ್ತೀಯಾ?
ಗೊತ್ತಾಯ್ತು ತಾಯಿ.
ನಮ್ಗೆ ಗೊತ್ತಿದ್ದಿಲ್ಲ
ನಿನ್ನೊಳಗ ಅಮ್ಮ ಇದ್ದಾಳೆ ತಾನೆ,
ನಮಗ್ ಗೊತ್ತಿಲ್ಲ ತಾಯಿ,
ಇವಾಗಲೇ.
ನಿನ್ನೊಳಗೆ ಇದ್ದಾಳೆ ತಾನೆ ನನ್ನ ಅಕ್ಕ.
ಗೊತ್ತಿಲ್ಲ ನಮಗೆ ಗೊತ್ತಿಲ್ದಿರೋದಕ್ಕೆ
ಆಯ್ತು ತಾಯಿ, ಶಾಂತಿ ಆಗವ,
ಆಯ್ತಮ್ಮ,
ನೀವು
ಶಾಂತಿ ಆಗವ.
ನನ್ನ ಪ್ರಶ್ನೆ ಮಾಡ್ಕೊಡ್ದು ಯಾರೂನು.
ಶಾಂತಿಯಿಂದ
ಆಯ್ತಮ್ಮ,
ನನ್ನ ಮನೇಲಿ ಯಾಕವ್ವ
ಹೇಳ್ಬೇಕು.
ತಪ್ಪಾಯ್ತು ಕಣ, ತಪ್ಪಾಯ್ತು ಕಣ
ಇಷ್ಟೊಂದು ಕಷ್ಟ?
ಅಯ್ಯೋ ಬಾಲ್ಕಿ, ನಿನ್ನ ಮನೆಯಲ್ಲಿ ಇವತ್ತು ನೀನು ಚೇತರಿಸ್ಕೊಂಡಿದ್ಯಾ?
ಅದೇ ದೇವ್ರ ಪೂಜೆ ಮಾಡಬೇಕು.
ಹ್ಞೂ
ಎಲ್ಲಿ ಕಷ್ಟ ಇದೆ? ನೀನು ಸ್ಥಳ ಬದಲಾಯಿಸಬೇಕು. ನೀನು ಹೋಗಿರೋದು ಮನೆಯಲ್ಲ, ಅದು ನಿನ್ನ ಸ್ಥಳ ಸರಿ ಇಲ್ಲ.
ಹ್ಞೂ ಹ್ಞೂ
ನಿನ್ನ ದೊಡ್ಡ ಮಗನಿಂದ ನಿನಗೆ ತುಂಬಾ ಒಳ್ಳೇದು ಶ್ರೇಯಸ್ಸಿದೆ. ನೀನು ಸ್ಥಳ ಬದಲಾಯಿಸು ಫಸ್ಟು.
ಹ್ಞೂ
ನೀನು ಇರೋದು ಸಂಸಾರಿಕರ ಮನೇನೂ ಅಲ್ಲ. ನೀನು ಇವತ್ತು ಚೇತರಿಸ್ಕೊಂಡಿದ್ಯಾ, ಇವತ್ತು ನನ್ನನ್ನು ಪ್ರಶ್ನೆ ಮಾಡ್ತಿದ್ಯಾ ನೀನು?
ಅದೇ ಎಲ್ಲ ನಿನ್ನ ಬಾಯಿ ಬಿಟ್ಟು ಹೇಳಿದ್ರೆ ತಾಯಿ ನಂಗೆ ಅರ್ಥ ಆಗೋದು.
ನಿನ್ನ ಮನೆಯಲ್ಲೇ ತಾಯಿ ಇದ್ದಾಳಲ್ಲ, ನಿನ್ನ ತಾಯಿ ಒಳಗಡೆನೆ ತಾಯಿ ಇದ್ದಾಳಲ್ಲ, ಅವಳಿಗಿಂತ ದೊಡ್ಡ ತಾಯಿ ಯಾರೂ ಇಲ್ಲ.
ಹ್ಞೂ
ಅವಳನ್ನ ಸಂಸಾರಿಕರ ಮನೇಲಿ ಇರಕೂಡ್ದು.
ಹ್ಞೂ ಹ್ಞೂ
ಅವಳನ್ನ ಒಂದು ರೂಮ್ ಮಾಡಿ ನೀವು ಇರಿಸ್ಬೇಕು. ಅವಳು ಅವಳ ಕಡೆ ನಾಗದೇವತೆ ಇರೋ ತನಕ ನೀವು ಅವಳನ್ನ ಪೂಜಿಸ್ಬೇಕು. ಅವಳ ಮೇಲೆ ದುಷ್ಟಶಕ್ತಿ ಇದೆ ಅನ್ನೋ ನಿಮ್ಮ ಅನುಮಾನ ಹೋಗ್ಸಿ.
ಸರಿ ಅಮ್ಮ, ಸರಿ.
ಅವಳಿಗೆ ಯಾವ ದುಷ್ಟಶಕ್ತಿನೂ ಇಲ್ಲ.
ಇನ್ನು ಮುಂದೆ ನಿನ್ಗೆ ಮಾಡೋಕ್ಕೂ ನಮ್ಗೆ ದಾರಿ ತೋರಿಸ್ಕೊಡ್ಬೇಕು
ನೀನು. ಹ್ಞೂ
ನಿನ್ನ ತಮ್ಮನಲ್ಲಿ ಇರೋ ಚೇಷ್ಟೆಗಳು, ಚಂಚಲ ಮನಸ್ಸುಗಳು, ನಾನು ಹೇಳೋ ದಾರಿಲೇ ನಡಿಬೇಕು.
ಎಲ್ಲರೂ. ಹ್ಞೂ
ಹ್ಞೂ
ನೀನು ನಡ್ಸ್ಕೊ ಹೋಗ್ಬೇಕು ತಾಯಿ, ನೀನು ನಡ್ಸ್ಕೊ ಹೋಗ್ಬೇಕು, ನೀನು ಕಲಿಸ್ಬೇಕು ಅಮ್ಮ.
ಕೇಳೋದಿಲ್ಲ ಬಾಲಕಿ. ಪೂಜೆ ಇಲ್ಲ, ಪುನಸ್ಕಾರ ಇಲ್ಲ, ತಿನ್ಬೇಕು ತಿನ್ಬೇಕು ತಿನ್ಬೇಕು, ಅದಾಗಲ್ಲ ನನಗೆ. ನನ್ನನ್ನೇ ಮಾಡ್ದೆ ನೀವು ತಿನ್ನಕೂಡ್ದು.
ಹ್ಞೂ ಆಯಿತು,
ಆಯ್ತಮ್ಮ, ಆಯಿತು,
ನನಗೆ ಪೂಜಿಸ್ದೆ
ಆಯ್ತಮ್ಮ.
ಮಾಡಲ್ಲ ಅಮ್ಮ.
ನೀವು ತಿಂದ್ರೆ ನನಗೆ ಕೋಪ ಬರ್ದೆ ಇನ್ನೇನಾಗುತ್ತೆ?
ಹ್ಞೂ ಕಣಮ್ಮ.
ನನ್ನ ಅರ್ಕೆಗಳು ಆ ಬಾಲ್ಕಿ ಎಷ್ಟು ಇಟ್ಕೊಂಡಿದ್ದಾಳೆ ಕೇಳು.
ಹ್ಞೂ ಇಟ್ಟಿದ್ದೀನಮ್ಮ.
ಹೌದಮ್ಮ, ಹೌದು ಹೌದು.
ಎಲ್ಲ ಕಡೆ ಅರ್ಕೆ ಮಾಡ್ಕೊಂಡು ಮಾಡ್ಕೊಂಡು ನಿಮ್ಮಿಷ್ಟದಂತೆ ನಡ್ಕೊಂಡು ಈಗ ಬಂದ್ಬಿಟ್ಟು ನನಗೆ ದುಷ್ಟಶಕ್ತಿ ಇದೆ, ಅದಿದೆ, ನಿನ್ನ ಬಾಲ್ಕನಲ್ಲಿ ದುಷ್ಟಶಕ್ತಿ ಇದೆ. ನಾನು ಬರ್ಸ್ಕೊಡ್ಸಲ್ಲ, ಯಾವುದೇ ಕಾರಣಕ್ಕೂ ಬರ್ಸ್ಕೊಡ್ಸಲ್ಲ.
ಹ್ಞೂ
ಅದನ್ನ ಅಲ್ಲಿ ತುಳಿಯೋದು ನನಗೆ ಗೊತ್ತು. ಅವನು ನನ್ನ ಬಿಟ್ಟು ದೂರ ಹೋದರೆ ನನಗ್ ಗೊತ್ತಿಲ್ಲ.
ನೀನು ಅದಕ್ಕೆ ತೀರ್ಸಂಗೆ ನೀನೇ ಮಾಡಿಕೊಡ್ಬೇಕು ಶಾಂತಿ ಸಮಾಧಿ.
ಅಯ್ಯೋ ಬಾಲ್ಕಿ, ನಾನು ಕೇಳಿದಲ್ಲಿ ದುಡ್ಡನ್ನು ಒದಗಿಸ್ತೀನಿ, ನಿನ್ನ ತಮ್ಮ ಖರ್ಚು ಮಾಡೋದಿಲ್ಲ, ನನಗೆ ಪ್ರತಿಫಲ ಕೊಡೋದಿಲ್ಲ, ಅದು ಸುಳ್ಳು.
ಹ್ಞೂ ತಾಯಿ, ನೀನೇ ಆ ಮನ್ಸು ಕೊಟ್ಟು ನೀನೇ ತೀರ್ಸ್ಕೋಬೇಕು ತಾಯಿ. ನಮ್ಮ.
ನಾನು ಪ್ರತಿಫಲ ಕೊಡ್ಬೇಕಂದ್ರೆ ನಿಮ್ಮ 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 ತಪ್ಪುಗಳನ್ನ ತಿದ್ಕೊಂಡು ನೀವು ದೇವ್ರು ಮಾಡ್ಬೇಕು ನನಗೆ.
ಈಗ ಆಯಿತು ಕಣಮ್ಮ, ತಪ್ಪಾಯಿತು, ಅದನ್ನು ಮಾಡೋ ಕರ್ತವ್ಯ ಮಾಡಿಸ್ತೀವಿ.
ನೀನೆಲ್ ಮಾಡಿದ್ಯಾ ಬಾಲ್ಕಿ?
ಅದನ್ನು ಮಾಡ್ಬೇಕಲ್ವಮ್ಮ ನಾನುವೇ ಹೇಳು.
ನೀನೆಲ್ ಮಾಡಿದ್ಯಾ?
ಈಗ ಮನೆ ಬಾಲ್ಕ.
ನಿನ್ನ ಮನೆಯಲ್ಲೇ ನನ್ನನ್ನ ಸ್ಥಾಪನೆ ಮಾಡ್ಕೊಂಡು ಪೂಜೆ ಮಾಡಿ ನನಗ್ ಬಲಿ ಕೊಡ್ತಿದ್ಯಾ ನೀನು?
ಹ್ಞೂ ಹ್ಞೂ ನಿಮ್ಮ ಮನೆ ಮಗ ಹಂಗವನಲ್ಲ ಹೇಳಮ್ಮ ನೀನು.
ಮನೆ ಮಗ ನನ್ನನ್ನು ಪೂಜಿಸು.
ಹ್ಞೂ
ನಿನ್ನ ಮನೇಲಿ ಯಾವ್ದು ದುಷ್ಟಶಕ್ತಿ ಯಾವುದೂ ಇಲ್ಲ. ನಿನ್ನ ಮಗನಿಗೆ ಒಂದು ಹುಡುಗಿ ಕಡೆಯಿಂದ ಮಾಟ ಮಂತ್ರ ಆಗಿದೆ.
ನಂಗೆ ಗೊತ್ತು.
ಆ ಮಾಟ ಮಂತ್ರ ಹೋಗಿಲ್ಲ, ಇನ್ನೂ 2 ವರ್ಷ ಹೋಗೋದು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಂದಿಯನ್ನು ಬಿಟ್ಟು ಅವಳು ತುಂಬಾ ತುಂಬಾ ಮಾಡಿದ್ದಾಳೆ.
ಹ್ಞೂ
ಅವಳನ್ನ ಮತ್ತೆ ನೀನು ಮನೆಗೆ ಸೇರಿಸ್ಕೋತಾ ಇದ್ಯಾ?
ಯಾರಮ್ಮ ನಂಗಂಥದ್ದು?
ಒಂದು ಹುಡುಗಿ ಕಡೆಯಿಂದನೇ ಆಗಿರೋದು, ಅವಳ ಸೊಸೆ ಕಡೆ.